ಅಭಿಷೇಕ್ ಅವರು ಹಾಯ್ ಹೇಳಕ್ಕೆ ಕೇಳಿದ್ರು. ಹಾಯ್ ಅಭಿಷೇಕ್ ಅವರೇ, ಚೆನ್ನಾಗಿದ್ದೀರಾ? ನೀವು ಎಲ್ಲಿರೋದು? ನಿಮ್ದು ಯಾವ ಊರು? ನೀವೇನು ಕೆಲಸ ಮಾಡ್ತೀರಾ? ಹಾಯ್ ಅಭಿಷೇಕ್ ಅವರೇ, ಚೆನ್ನಾಗಿದ್ದೀರಾ? ಏನು ಕೆಲಸ ಮಾಡ್ತೀರಾ ನೀವು? ನಿಮ್ದು ಯಾವ ಊರು? ನೀವು ನಿನ್ನೆಯಿಂದನೋ ಅಥವಾ ಇವತ್ತಿಂದನೋ ಹೇಳ್ತಿದ್ರಿ, ನಾನು ಬಟ್ ಗಮನಿಸಲಿಲ್ಲ, ಲೈಕ್ ಕೊಡ್ತಾ ಬಂದ್ಬಿಟ್ಟೆ. ಸಾರಿ, ಏನು ಬೇಜಾರು ಮಾಡ್ಕೊಂಬೇಡಿ. ಹಾಯ್ ಅಭಿಷೇಕ್ ಅವರೇ, ಹಾಯ್ ಅಭಿಷೇಕ್ ಅವರೇ.
ಲೇ, ನೀನು ಇಲ್ಲಿದ್ಯೇನಾ? ನಾವು ಅಲ್ಲೆಲ್ಲ ಹುಡುಕ್ತಾ ಇದ್ದೀವಿ, ಅದಕ್ಕೆ ನಿಮ್ಮ ಅಮ್ಮನ ಕರ್ಕೊಂಡು ಹೋಗ್ಬೇಡ್ರಿ ಅಂದಿದ್ದು. ನಮ್ ಕೇಳ್ತೀರ ಬಂದ್ಬಿಟ್ಟಿದ್ಯಾ?
ಲೇ ಅಲ್ಲೋಡ, ಮನೆಗಳ ಎಷ್ಟು ಚಿಕ್ಕ ಚಿಕ್ಕದಾವೆ.
ಹ್ಞೂ, ಬೆಟ್ಟದ ಮೇಲಿಂದ ಹಂಗೆ ಇರೋದು. ಬಾ, ಅಲ್ಲೇ ಹುಲ್ಲೆಲ್ಲ ಅದೇ ನೋಡ್ಕೊಂಡು ಊರ್ಗೆ ಹೊಂಟ್ಬಿಡೋಣ ಬಾ, ಹೋಗನ್ ಬಾ.
ಹೋಗೋದೇನಾ? ಇರ, ಇನ್ನೂ ವರ್ಷ ಇಲ್ಲ ಇರೋಣ.
ನೋಡ್ದೆ ನಮ್ಮ ಮಂಜ ಇವನ ಇನ್ನೂ ಅಷ್ಟು ಇಲ್ಲೇ ಇರೋಣ ಅನ್ನೋದು. ಅವನ್ಕೇನಪ್ಪ, ನಾವು ಕೆಲ್ಸ್ಕೋಬೇಕು, ಅವ್ನು ಹೋಗಷ್ಟಿಲ್ಲಲ್ಲ. ಹಾ.
ಏ ಇವತ್ತು ಇದ್ಬಿಟ್ಟು ನಾಳೆ ಹೋಗೋಣ ಬರ್ರಾ.
ಇವತ್ತು ಇಲ್ಲಿರೋದು, ರಾತ್ರಿ ಎಲ್ಲ ಇರೋದು?
ಇಲ್ಲ ಎಲ್ಲ ಮನೆಗಳ ಕುತ್ಕೊಂಡಿರೋಣ ಬರಲ್ಲೇ ಬೆಳಕಾಗೋರ್ಕುನ.
ಇದಪ್ಪ ಕತೆ. ನಡಿಯಲ್ಲ, ನಡಿಯ ಹೋಗೋಣ.
ಓ ಬರ್ರಪ್ಪ, ಇನ್ನು ನೀವು ನೋಡಂಗಿದ್ರೆ ಬಿಡಂಗಿಲ್ಲ.
ನನ್ನ ಹೆಸರು ಭದ್ರಾ ಅಂತ, ನನ್ನ ಕಡೆಯಿಂದನೂ ಹಾಯ್ ನಿಮ್ಗೆ ಅಭಿಷೇಕ್ ಅವರೇ. ನನ್ನ ಹೆಸರು ರಮೇಶ, ನನ್ನ ಕಡೆಯಿಂದನೂ ಹಾಯ್ ಅಭಿಷೇಕ್ ಅವರೇ. ನನ್ನ ಹೆಸರು ಮಂಜ, ನನ್ನ ಕಡೆಯಿಂದನೂ ಹಾಯ್ ಅಭಿಷೇಕ್ ಅವರೇ. ಓ ನಡಿ ನಡಿಯಾ.
ಲೇ ಇವತ್ತು ಇದ್ಬಿಟ್ಟು ನಾಳೆ ಹೋಗೋದಾಯ್ತಲ್ಲೇನಾ?
ಏ ಅಷ್ಟೇನಾ, ನಿಮ್ಮ ಅಮ್ಮನ ರಾತ್ರಿ ಎಲ್ಲ ನಿದ್ದೋಗಲ್ಲ, ಗೊಳವ ಅಂತ ಹತ್ಕೊಂಡು ಕುತ್ಕೊಂತಾಳೆ. ನಡಿಯ ನೀನ, ಹೋಗೋಣ.
ಕೃಷ್ಣಮ್ಮ ಬಾ.
ಹೋಗೋಣ ಹೋಗೋಣ ಹೋಗೋಣ.
ಏ ಇನ್ನೂ ವರ್ಷ ಹೋಗ್ಲಿ ಬಾ, ಹೋಗೋಣ.
ಏ ನನ್ನ ಬಾಗ್ಲ ಅವ್ನು ಅಲ್ಲೇ ಇಟ್ಕೊಳೋ ಇಲ್ಲ, ಕುಡ್ದಾಗ್ಬಿಡೋಣ ಅಲ್ಲೇ. ನನಗೆ ನೆಮ್ಮದಿನೇ ಇಲ್ಲ, ಕುಡ್ಗಿದಾಗ್ಬಿಡೋಣ ಹೆಂಗ? ಹಾ.
ನಿಂಗೆ ಹೇಳ್ಕೊಂಡ್ರೆ ಬಾರ್ಲಿ ಚಿಂತೆ. ಕೃಷ್ಣಮ್ಮ ಅಲ್ಲಡ ಅಲ್ಲಡ, ಮನೆಗೆಲ್ಲ ಹೆಂಗ್ ಕಾಣಿಸ್ತವೆ ಚಿಕ್ಕ ಚಿಕ್ಕಗ.
ಹ್ಞೂ, ಕಾಣಿಸ್ತಾವೆ ಕಾಣಿಸ್ತಾವೆ. ಮನೆಗೆಲ್ಲ ಅವೆ ಬಾಟ್ಲುಗಳೇ.
ಏ ನಿಮ್ಮ ಪಾಸ್ಕುಲ ಬಾಟ್ಲಿಗೆ ಎಲ್ಲ ಮನೆಗ್ಲ.
ನೀನ್ ಕೂಡ ಬಾಟ್ಲಂಗೆ ಕಾಣಿಸ್ತಾ ಇದೆಯಾ ನಂಗ? ಬಾರ ಹೋನ.
ಓ ನಡಿ, ಓತ ಓತ ನೋಡ್ಕೊಂಡು ಹೋಗೋಣ ನಡಿ.
ಬಾರ.
ನಡಪ್ಪ ಹೋಗೋಣ. ಲೇ ಹೋಗೋದೇನ ಇನ್ನ?
ಹ್ಞೂ ಹ್ಞೂ ಹೋಗದೆ.
ಇರಾ ಗಿಡಗ್ಲಕ್ ಹೋಗಿ ಬರ್ತೀನಿ ನಾನು.
ನಡಿಯಲ್ಲ, ನಾವು ಹೋಗ್ಬೇಕು. ಯಾಕೆ ಬಸ್ ಸಿಗ್ತವೆ ನಮ್ಮ ಮಂಜ? ಸಿಗ್ತಾವೆ ನಡಿಯ. ನಿನ್ ಗೇಟಿಂದ ಮನೆಗೆ ನಡ್ಕೊಂಡು ಹೋಗ್ಬರ್ಕೆ ಕತ್ಲಾಗೋತದ. ನಡಿ ನಡಿ ಹೋಗೋಣ. ಏ ಮಹೇಶ ಬಾರ.
ಏ ನಂಗೆ ಚಿಕ್ಕಪ್ಪ ಇರು, ನಾನು ಇನ್ನ ಮುಂದಕ್ಕೆ ಹೋಗ್ತೀನಿ.
ಇವನ್ಗೆ ಬರ ಸಿಗ್ಗು. ಲೇ ಬಾರ.
ಏ ಬರ್ತೀನಿರಾ.
ಹೆಂಗೋ ನಂದಿ ನೋಡ್ಬೇಕು ನೋಡ್ಬೇಕಂತ ಎಷ್ಟು ದಿನದಿಂದ ಅನ್ಕೊಂತ ಇದ್ದೆ ಭದ್ರ ಮಂಜ, ಇವತ್ತು ನೋಡ್ಬಿಟ್ರೆ. ದಿವಸ ಹೋಗೋಣ, ಲೇಪಾಕ್ಷಿಗೆ ಹೋಗಿ ಬರ್ಬೇಕಾ? ಲೇ ಭದ್ರಂಗೆ ಏನೋ ಕಾರ್ ತಗೊಬೇಕು ಅಂತ ಒಂದು ಕಾರ ಹೋಗಂತ ಅಲ್ದಿರಾ? ಹೌದೇನಾ, ಕಾರ್ ತಕೊಂತೀನಾ? ಹ್ಞೂ, ತಕೊಂಬೇಕು ಅನ್ಕೊಂಡಿದ್ದೀನಿ. ನೀವೆಲ್ಲ ಒಂದೊಂದು ಕೈಗೆ ಹಾಕ್ಬೇಕಪ್ಪ, ನನ್ನ ಹತ್ರ ಒಬ್ಬನ ಹತ್ರ ಅಷ್ಟು ದುಡ್ಡಿಲ್ಲ. ಮಹೇಶ್ ಅವ್ನು ನಡಿಯಲೇ ನಡಿ, ಅವ್ನು ಕೇಳೋಣ. ಲೇ ನಿಮ್ಮ ಅಮ್ಮನ ಹತ್ರ ಇಸ್ಕೊಳ್ಳಂತ, ಅವ್ರ ಹತ್ರ ದುಡ್ಡಿಲ್ಲೇನಾ? ದುಡ್ಕೇನ್ ಬರ ದಂಡಿಗದೆ. ಹ್ಞೂ ಕೇಳ ನೀರು. ಅಯ್ಯೋ ಇವನ ಅತ್ತೆ ಹೋಗ್ಬಿಟ್ಟು ಹೋಗ. ಲೇ ಬಾರ ಇಲ್ಲೇ, ಬಾರ ಹೋಗಣ ಲೇ.
ಯಾಕಣ?
ಅಲ್ಲಲ್ಲ, ಇಷ್ಟು ಬೇರೆ ಬಟ್ಟೆಗಳು ಬೇರೆ ಹಾಕೊಂಡ್ ಬಂದ್ಬಿಟ್ಟಿದ್ಯಲ್ಲ? ಹಾ, ವಾ ಇಷ್ಟೊತ್ತು ನಾನು ಹಾಕೊಂಡಿದ್ದಂತ ಬಟ್ಟೆಗಳು ಹಾಕೊಂಡಿದ್ದೆ, ಇವಾಗ ಭದ್ರನ ಹಾಕಿರೋ ಬಟ್ಟೆಗಳು ಬೇಕಾ ನಿಂಕ? ಬೋಲ ಅದೊಂದು ನೀನು. ನಡಿಯ ನಡಿಯ.
ಎಲ್ಕಣ ಹೋಗೋದಾ?
ಎಲ್ಕಂದ್ರ ಮನೆಕ ಬಾರ ಬಾರ.
ಹ್ಞೂ ನಮ್ದು ಇಲ್ಲೇ ಇರೋದು ಮನೆ.
ಲೇ ರಮೇಶ ಕರ್ಕೊಂಡು ಹೋಗೋಣ, ಅವ್ನು ಏನೋ ಹೇಳ್ತಾ ಇರ್ತಾನೆ.
ನಾವು ನಂಗೆ ಕೈ ಬಿಡೋಣ. ಯಾಕಣ್ಣ ನಂಗೆ ಕೈ ಇಟ್ಕೊಂಡಿದ್ಯಾ?
ಲೇ ನಡಿಯ ನಡಿಯ ಹೋಗ ನಡಿಯ ಲೇ, ಟೈಮ್ ಆಯ್ತು. ಲೇ ಬಾರ ಕರ್ಕೊಂಬರ ಬಿರಿ ಬಿರ್ನ. ಬೆಟ್ಟದ ಮೇಲಿಂದ ಕೆಳಕ್ ಹೋಗ, ಅಲ್ಲಿ ಯಾವ್ದೋ ಟಂಪ ನಿಂತದ, ಬಿರಿ ಬಿರಿ ಬರ್ರ ಹೋಗೋಣ. ನೀವು ಬರ್ರ, ನಾನು ನಿಲ್ಸುತ್ತೀನಿ. ಲೇ ಲೇ ಬಾರ ಮಹೇಶ.
ನಾವು ಹೋಗಿ ನಿಮ್ಮವರೆಲ್ಲ ಓದ್ತವ್ರು ಹೋಗೋ.
ಲೇ ನೀ ನಡಿಯ ನಡಿಯ ಬಿರಿನಾ.
ನಾವು ಬಿಡೋಣ ನೀನ, ಬಿಡು ನನ್ನ ಕೈನ.
ಲೇ ಕರ್ಕೊಂಬರ ಕರ್ಕೊಂಬರ. ನಾವು ಸಿಗೋಣ ಗಿಡಗಳಾಗ ಹೋಗಿ ಬದೀನಿ ಅಂತ ಹೋದನ, ಯಾವ ಕಾಲ ಆಯ್ತು, ಏನೋ ಬಂದೇ ಅಲ್ಲಿ ಹೋಗತ್ತಾ.
ಅಯ್ಯೋ, ಯಾವ್ದೋ ಬಿಟ್ರು ಇವರೆಲ್ಲ, ಭದ್ರನು ರಮೇಶ್ನು ಮಂಜುನು ಎಲ್ಲನೂ. ಹಾಂ,
ಲೇ ಯಾವ ಗಾಳ ನೀನು ಹೋಗಿ ನಡಿಯ ಮನೆಗೆ ನಡಿಯ. ಅಯ್ಯೋ ಬಾಗ್ಗಳು ಆದ್ಮೇಲೆ ಓದೋದವನ. ಲೇ ಲೇ ಬಾರ ಲೇ ಬಾರ, ಅವ್ನು ನನ್ನ ಬಾಗ್ಲೆಲ್ಲ ಕುಡ್ದಾಗಿದ್ದಾನೆ ಬಾರ, ನಂಗೆ ಮಿಕ್ಸಿರಲ್ಲ.
ನಾವು ಬಿಡೋಣ ನನ್ನ ಕೈಯ, ನನ್ನ ಜೊತೆಗಾರೆಲ್ಲ ಎತ್ತ ಹೋಗೋರು ಹುಡ್ಬೇಕು.
ಹಾ ನಿನ್ ಜೊತೆಗಾರ ನಾನೇ, ಬಾ ಬಾ ಹೋಗನ್ ಬಾ. ಏನಿಲ್ಲ ನಿಮ್ಮ ಅಪ್ಪನ ಬಾ ಹೋಗೋಣ.
ನಾವು ಬಿಡೋಣ,
ಮನೆ ಹತ್ರ ಬಿಡ್ತೀನಿ ಬಾ. ಬಾರಲೋ, ನಿಮ್ಮ ಅಪ್ಪನ ಬೈದ ನನ್ನ ಯಾವ ಕಾಲದಾಗ ಕರ್ಕೊಂಡು ನನ್ನ ಮಗನ ಇನ್ನೂ ಬರಿಲ್ಲ ಅಂತ. ಬಾರ ಬಾರ.
ನಾವು ಬಿಡೋಣ, ನಾನು ಹೋಗ್ಬೇಕು, ನಮ್ಮೂರ್ಗೆ ಹೋಗ್ಬೇಕು ಬಿಡ.
ಅಯ್ಯೋ ಬಾರ್ಕುಲ ಬಾರಲೇ ಬಾರ.
ನಾವು ಬಿಡೋಣ, ನಾವು ಬಿಡೋಣ. ಅಲ್ಲಿ ನಮ್ಮ ಕೃಷ್ಣ ಮಾಮನವನೇ.
ಊರಾಗ ನಿಮ್ ಕೃಷ್ಣ ಲೆಕ್ಕ ಟಂಪ ಇಕ್ಕ ಬಿರಿ ನೆಕ್ಕೋ ಬಸ್ ಸಿಕ್ಕಲೇಕ ಕತ್ಲ ಹೋಗ್ಬಿಡ್ತದೆ.
ಹ್ಞೂ, ನಾನು ಹೋಗ್ಬೇಕು ನಮ್ಮೂರ್ಕ, ನಿಮ್ಮ ಜೊತೆಗೆ ಬರಲ್ಲ ನಾನು.
ಏ ಮತ್ತೆ ಎಕ್ಸ ಇವನ್ನ
ನಾವು ಬಿಡೋಣ ನೀನು, ನನ್ನ ಜೊತೆಗಾರೆಲ್ಲ ಹೊರಟೋಗೋರು, ನಾನು ಹೋಗ್ಬೇಕು.
ಇವಾಗಲ್ಲ ಮನೆಯವ್ರು ಬಾರ ನೀನು.
ಕೃಷ್ಣ ಚಿಕ್ಕೋನ್ ಕರ್ಕೊಂಡೋದ್ನ? ಇಷ್ಟೊತ್ತಾಗೋಯ್ತು ಬರ ಇಲ್ಲ.
ನನ್ನ ಬಾಗ್ಲೆಲ್ಲ ಕೂತಾಗೋಣ ನ್ಯಾಯವಾಗಿ. ಪಾಪ ನನ್ನ ಮಗ ನೀನು ಉದ್ಧಾರ ಆಗಲ್ಲ ಲೇ, ಉದ್ಧಾರ ಆಗಲ್ಲ, ನಾಶ ಹೋಗೋಬಿಡ್ತೀಯ. ಇಲ್ಲಿ ಇಕ್ಕಿತ್ತೀನಿ ಬೆಟ್ಟ ಓಡಾಡ್ಕೊಂಡ್ ಬಾವು ಅಂತ ಹೇಳಿ ನನ್ನ ಮಗನ ಕುಡ್ದಾಗ್ಬಿಟ್ಟವನೆ. ಹಾ
ಕೃಷ್ಣ ಬರ್ತಾವನೆ.
ಅಣ್ಣ ಬಿಡೋಣ, ನಾನು ನಮ್ಮ ಮನೆಗೆ ಹೋಗ್ಬೇಕು ಬಿಡು.
ಏ ಮನೆಗೆ ಕರ್ಕೊಂಡು ಹೋಗೋದು ಬಾರ ನೀನು ಬಾ. ಅವ ಈಗ ನಿನ್ನ ಮಗನ ಕರ್ಕೊಂಡ್ಬಂದಿನಿ, ನಂಗೆ ಅರ್ಜೆಂಟ್ ಕೆಲಸ, ನಾನು ಹೋಗ್ಬೇಕು.
ಏನ ಅಂತ ಕೆಲಸ?
ಏ ಹೇಳಂಗಿಲ್ಲ ಅದೆಲ್ಲ, ನಂಗೆ ಅರ್ಜೆಂಟ್ ಕೆಲಸ.
ಚಿಕ್ಕೋನು ಬಟ್ಟೆಗಳು ಬೇರೆ ಎಲ್ಲ ಹಾಕೊಂಡಿದ್ದಿತ್ತು, ಕಚ್ಚನ್ ಕೊಟ್ಟಿಲ್ಲ ನಾನು ಅವನ್ಕ. ಹಾಂ, ಯಾಕೋ ಚಿಕ್ಕೋನ್ ಹೇಳ್ತಾ ಇದೆಯಾ? ಯಾಕಪ್ಪ ಏನಾಯ್ತು?
ಯಾರು ನೀವು? ಆ ಹೆಣ್ಣು ಹೇಳ್ತಾ ಇದ್ದೀನಿ, ನಾನು ನಮ್ಮೂರ್ಗೆ ಹೋಗ್ಬೇಕು ಅಂತ. ಆ ಹೆಣ್ಣು ಬಲವಂತವಾಗಿ ಇಲ್ಲಿ ಕರ್ಕೊಂಬಂದ್ಬಿಟ್ಟವನೆ.
ಇದೇನಪ್ಪ ನಿಮ್ಮ ಮನೆ? ಹಾಂ,
ಇದಲ್ಲ ನಮ್ಮನೆ. ಹ್ಞೂ, ನಮ್ಮ ಮನೆಗೆ ನಾನು ನಮ್ಮ ಅಮ್ಮನ ಇಬ್ಬರೇ ಇರೋದು. ನೀವೆಲ್ಲ ಯಾರು?
ಇದ್ಯಾಕ ಹಿಂಗೆಲ್ಲ ಮಾತಾಡ್ತಾವನೆ? ಹಾಂ,
ನಮ್ಮ ಮನೆಗೆ ಹೋಗ್ಬೇಕು ನಾನು.
ಇದೇನಪ್ಪ ನಿಮ್ಮ ಮನೆ? ಇದೇ ನಿಮ್ಮ ಮನೆ?
ಅಲ್ಲ, ಇದಲ್ಲ ನಮ್ಮ ಮನೆ. ನಾನು ನಮ್ಮ ಅಮ್ಮನ ನೋಡಬೇಕು. ನಾನು ಇಲ್ಲ ಅಂದರೆ ನಮ್ಮ ಅಮ್ಮನ ಹೇಳ್ತಾಳೆ.
ಕೂಗ್ತೀನಿರು, ನಿಮ್ಮಮ್ಮನ ಕೂಗ್ತೀನಿರು.
ಹೌದಾ, ನಮ್ಮ ಅಮ್ಮನ ಇಲ್ಲೇ ಅವಳ?
ಹ್ಞೂ, ಇಲ್ಲೇ ಅವಳು, ಕೂಗ್ತೀನಿ ಕೂಗ್ತೀನಿರು. ಎತ್ತು ಹೋಗ್ಬೇಡಪ್ಪ, ಇಲ್ಲೇ ಇರು. ಹಾಂ, ಅಂಬುಜಿ, ಅಂಬುಜಿ ಬರ್ತಾಳಿರಪ್ಪ ನಿಮ್ಮಮ್ಮನ. ಅಳ್ಕುಡ್ದು ಯಾಕೆ ಅಳ್ತಾ ಇರೋದು ನೀನು? ಕಣ್ಣೀರು ನಿಲ್ಸು, ಅಳ್ಕುಡ್ದು. ಅಳ್ತಾರ ಯಾರನ? ಅಯ್ಯೋ ಒಳ್ಳೆ ಹುಡುಗ ನೀನು, ಅಳ್ಬಾರ್ದು.
ನಮ್ಮ ಅಮ್ಮನು ನಮ್ಮ ಅಮ್ಮನ ಅಳ್ತಾಳೆ ಪಾಪ.
ಇಲ್ಲ ಬರ್ತಾಳಿರು, ನಿಮ್ಮ ಅಮ್ಮನ ಕೂಗಿದ್ದೀನಿ ಇರು.
ನಮ್ಮ ಅಮ್ಮನ ನಿಮ್ಮ ಮನೆಗಿಲ್ಲ, ಇದು ನಮ್ದಲ್ಲ ಮನೆ. ನಮ್ಮ ಮನೆಗೆ ಹೋಗ್ಬೇಕು. ನಾನು ಕರ್ಕೊಂಡೋಗ್ಬಿಡು, ನಮ್ಮ ಮನೆಗೆ ಹೋಗ್ಬೇಕು. ನನ್ನ ಜೊತೆಗಾರೆಲ್ಲ ಹೊರಟೋದ್ರು.
ಎಲ್ಲೂ ಹೋಗಿಲ್ಲಪ್ಪ ನಿಮ್ಮ ಕೃಷ್ಣ ಮಾಮನ, ಎಲ್ಲೂ ಹೋಗಿಲ್ಲ, ಅಷ್ಟೊತ್ತು ಬಂದ್ಬಿಡ್ತಾನೆ.
ಶಿವಪ್ಪ
ನೋಡೋದಕ್ಕೆ ಚಿಕ್ಕೋನ್ ಹೇಳ್ತಾ ಇರೋದು.
ಬಟ್ಟಿಗೆ ಬೇರೆ ಹಾಕೊಂಬಿಟ್ಟವನೆ,
ಹ್ಞೂ, ಬೇರೆ ಹಾಕೊಂಡವನೆ.
ಹಸಿರು ಸಾಲ್ಟ್ ಹಾಕೊಂಡಿದ್ನೆ ಇವನು.
ಹಾಂ, ನಾನು ನೋಡಿದಾಗ ಹಸಿರು ಶರ್ಟ್ ಹಾಕೊಂಡಿದ್ನ, ಅದನ್ನ ಎತ್ಕಿತ್ತು ಬಿಸಾಕಿದ್ನ.
ಯಾಕೆ ಬಚ್ಚಿಕೊನೆ ಅಳ್ತಾ ಇರೋದು?
ನಮ್ಮ ಅಮ್ಮನ ನೋಡ್ಬೇಕು ನಾನು.
ನಿಮ್ಮ ಅಮ್ಮನ ಕೂಗ್ತೀನಿ ತಡಿ. ಅಂಬುಜಿ, ಅಂಬುಜಿ, ಯಾಕಕ್ಕ ಚಿಕ್ಕೋನ ಹೇಳ್ತಾವ್ ನೋಡಿ, ಏನೋ ನೀನ್ ನೋಡ್ಬೇಕಂತೆ. ಬೆಟ್ಟಕ್ಕೆ ಹೋದನ್ ಬಂದೇನಾ? ಹಾ ಬಂದವನ್ ಬಾಮ್ಮ. ಅಳ್ತಾ ಇರೋದು ಯಾಕಪ್ಪ ಚಿಕ್ಕೋನೆ?
ಆಗಪ್ಪ, ನಿಮ್ಮ ಅಮ್ಮನ ಬಂದವಳು ನೋಡು, ಮಾತಾಡ್ಸುವ.
ಓ ಮಕ್ಳು ಎಷ್ಟು ದೊಡ್ಡವರಾದ್ರೂ ಅಮ್ಮನ್ ಪ್ರೀತಿ ಬೇಕು.
ಈ ಅಮ್ಮನ ನಮ್ಮ ಅಮ್ಮನಲ್ಲ. ಹ್ಞೂ ಹ್ಞೂ ನಮ್ಮ ಅಮ್ಮನಲ್ಲ ಈ ಅಮ್ಮನ.
ಯಾಕೋ ಏನಾಯ್ತು, ಯಾಕೆ ಅಳ್ತಾ ಇರೋದು ಇವಾಗ ನೀನು? ಹಾ
ನಾನು ನಮ್ಮ ಅನ್ಕೋಬೇಕು, ನಮ್ಮ ಅಮ್ಮನ ನೋಡಬೇಕು. ನಾನಿಲ್ಲ ಅಂದರೆ ನಮ್ಮ ಅಮ್ಮನ ಅಳ್ತಾಳೆ, ಊಟನೇ ತಿನ್ನಲ್ಲ ನಮ್ಮ ಅಮ್ಮನ.
ಹ್ಞೂ ಸರಿ ಆಯ್ತು ನಡಿ, ನಡಿ ಒಳಗೆ ಹೋಗ ನಡಿ. ನಡಮ್ಮ, ಗಾಳಿಯಾಗ ಓಡಾಡವನೆ ಬೆಟ್ಟದ ಮೇಲೆ, ಅದಕ್ಕೆಲ್ಲರೂ ಅಷ್ಟು ತಲೆ ನೊಂದಿರ್ಬೇಕು. ಮುಂಚೆನೇ ಅವ್ನ ತಲೆಗೆ ಏಟ್ ಬಿದ್ದಿತ್ತಲ್ಲ, ಸೊರತನ್ ರಶತ್ ಮಲ್ಕಂಡ್ರೆ ಕರ್ಕೊಂಡೋಗಿ ಮಲ್ಗ್ಸೋಗು. ಶಿವಪ್ಪ ಏನೋ ಹಂಗೆ ನೈಸ್ ಮಾಡಿ ಒಳಗೆ ಕರ್ಕೊಂಡೋಗಿ ಮಲ್ಸ್ಬಿಡೋಗ್ರಪ್ಪ. ರಶತ್ ಎದ್ಮೇಲೆ ಸರೋತಾನೆ. ನಡಪ್ಪ ರಶತ್ ಮಲ್ಕೊಂಬಿಡಿ ನಡಿ, ಸರೋತದ್ ನಡಿ.
ಹ್ಞೂ ನಾನು ಬರಲ್ಲ, ನಮ್ಮ ಅಮ್ಮನ ಜೊತೆಗೆ ಮಲ್ಕೊಳ್ಳೋದು ನಾನು. ನೀವ್ಯಾರು?
ನಿಮ್ಮ ಅಮ್ಮನಪ್ಪ.
ಹ್ಞೂ ಹ್ಞೂ ಈ ಅಮ್ಮನ ನಮ್ಮ ಅಮ್ಮನಲ್ಲ.
ಏನಿದು ಹಿಂಗೆ ಮಾತಾಡ್ತಾವನೆ? ಬಟ್ಟೆಗಳು ಬೇರೆವು, ನನ್ನ ಕತ್ತೇನು ಕೊಟ್ಟಿದ್ನಲ್ಲ. ಹಾಂ, ಬರೀ ಕತ್ತೆಗೆ ಕತ್ತೇನು ಹೆಂಗೆ ಬಂತು?
ನಾನು ನಮ್ಮೂರ್ಗೆ ಹೋಗ್ಬೇಕು. ಆ ಹೆಣ್ಣು ನನ್ನ ಕರ್ಕೊಂಡ್ ಬಂದ್ಬಿಟ್ನು.
ಕೃಷ್ಣ
ಹ್ಞೂ ನಾ ಬರಲ್ಲ ಅಂದ್ರೆ ಕರ್ಕೊಂಡ್ ಬಂದ್ಬಿಟ್ಟವನೆ.
ಅಲ್ಬೇಡ ಸುಮ್ಮನೆರು, ಅವನ ಒಡೆಯನ್ ಸುಮ್ಮನೆರು, ಅವ್ನು ಹೇಳಿದ ಮಾತು ಕೇಳಲ್ಲ, ಏಟಿಗೆ ಬೀಳ್ತಾ ಇರ್ಬೇಕು ಅವ್ನ್ ಆವಾಗ ಅವಾಗ.
ಬಾಪ ನನ್ನ ಜೊತೆಗೆ ಬಾ, ನಿಮ್ಮೂರ್ಗೆ ನಾನು ಕರ್ಕೊಂಡು ಹೋಗ್ತೀನಿ ಬಾ. ನಿಮ್ಮೂರ್ಗೆ ಕರ್ಕೊಂಡೋಗಿ ಹಾಂ ನಿಮ್ಮ ಮನೆಗೆ ಬಿಡ್ತೀನಿ ಅಲ್ಲ ಅಂಬುಜಿ?
ಹಾ ರಶತ್ ನಮ್ಮ ಮನೆಗಿರುವ, ಆಮೇಲೆ ಕರ್ಕೊಂಡೋಗಿ ಬಿಡ್ತೀವಿ ನಾವು. ನಡಿ ಒಳಗ್ ನಡಿ.
ಇವಾಗೆ ಕರ್ಕೊಂಡೋಗ್ರಿ, ನಮ್ಮ ಅಮ್ಮಂಗೆ ನಾನಿಲ್ಲ ಅಂದ್ರೆ ಅಳ್ತಾ ಇರ್ತಾಳೆ.
ಆಯ್ತು ಆಯ್ತು ಕರ್ಕೊಂಡು ಹೋಗ್ತೀನಿ ನಡಿ. ರಶತ್ ಮಲ್ಕೊಂಡಿದ್ದ ಎದ್ದು ಊಟ ತಿನ್ಬಿಟ್ಟು ಆಮೇಲೆ ನಾನು ಬರ್ತೀನಿ ಹೋಗೋಣ. ಏನಕ್ಕ ನೀನು ಬರ್ತೀಯನಕ್ಕ? ಹ್ಞೂ ನಾನು ಬರ್ತೀನಿ, ನಾನು ಬರ್ತೀನಿ, ಹೋಗ್ಬಿಟ್ಬಿಟ್ಟು ಬರೋಣ ಅವ್ರ ಮನೆಗೆ ಪಾಪ.
ಕರ್ಕೊಂಡು ಹೋಗ್ಬೇಕು ನಮ್ಮ ಮನೆಕ.
ಹ್ಞೂ ಆಯ್ತು ಆಯಿತು, ಕರ್ಕೊಂಡು ಹೋಗ್ತೀನಿ ಬಾ, ಹೋಗನ್ ಬಾ.
ಕಣ್ಣೀರ್ ನಿಲ್ಸು, ಅಳೋದ್ಯಾಕ, ಅಳ್ಕೂಡ್ದು. ಶಿವಪ್ಪ ಅಳ್ಬೇಡ ಅಂತೇಳು, ನಿನ್ ತಲೆಗಿಲ್ಲ ನೊಂದಾತು.
ಅಳ್ಬೇಡಪ್ಪ, ಅಳ್ಕೂಡ್ತು, ಬಾ ಹೋಗನ್ ಬಾ.
ಹ್ಞೂ ಸರಿ, ಇವಾಗ ನಿಮ್ಮ ಮನೆಗೆ ಇರ್ತೀನಿ, ಆಮ್ಯಾಗ ನಾನು ಕರ್ಕೊಂಡು ಹೋಗ್ಬೇಕು ನೀವು.
ಹ್ಞೂ ಆಯ್ತು ಪಾಪ, ಕರ್ಕೊಂಡು ಹೋಗ್ತೀನಿ ಬಾ. ಮುಂದುವರಿಯುವುದು.